ಇವಾಗ ಸರ್, ಸ್ಟೇಷನ್ ಬಳಿವರೆಗೂ ನೀವು ಬಂದಿದ್ದೀರಿ, ಡಿ ಬಾಸ್ ಅವ್ರು ಇರ್ತಕ್ಕಂಥ ಈ ಒಂದು ಸ್ಟೇಷನ್ ಹತ್ರ.
ಹಾಂ ಸರ್.
ಎಲ್ಲಿಂದ ಬಂದಿದ್ದೀರಿ?
ಸರ್, ನಂದು ನೇಟಿವ್ ರಾಯಚೂರು. ನಾನು ಇಲ್ಲೇ ಇರೋದು. ದರ್ಶನ್ ಅವರ ಅಪ್ಪಟ್ಟ ಅಭಿಮಾನಿ. ಬಹುಶಃ ನೀವು ಮೀಡಿಯಾದಲ್ಲಿ ನೋಡಿರ್ತೀರಾ. ನಾನು ದರ್ಶನ್ ಸರ್ ಬರ್ಡೇ ಪ್ರಯುಕ್ತ, ಕಾಟೇರ ಸಕ್ಸಸ್ ಪ್ರಯುಕ್ತ ನಾನು ಲಿಂಗ್ಸೂರಿಂದ ಪಾದಯಾತ್ರೆ ಮಾಡಿದ್ದೆ. ದರ್ಶನ್ ಸರ್ ಬರ್ಡೇ ದಿನಾನೇ ಅವ್ರ ಮನೆಗೆ ಬಂದಿದ್ದೆ ನಾನು ಫ್ಯಾಮಿಲಿ ಸಮೇತ. ಅಲ್ಲಿಂದ ಬರೋದು ಅವಶ್ಯಕತೆ ನಾನು ಏನಿರ್ಲಿಲ್ಲ. ಆದ್ರೆ ದರ್ಶನ್ ಸರ್ ಎಷ್ಟೋ ಒಳ್ಳೆಯ ಗುಣಗಳು ನಾವು ನೋಡಿದೀವಿ, ಕಣ್ಮುಂದೆ ಕಲ್ತಿದೀವಿ. ಆ ಯಪ್ಪ ಚೆನ್ನಾಗಿರ್ಬೇಕು. ಆ ಯಪ್ಪ ಇರೋದ್ರಿಂದ ಎಷ್ಟೋ ಕೋಟೆ ಲಕ್ಷಾಂತರ ಫ್ಯಾನ್ಸ್ ಇದ್ದಾರೆ, ಎಷ್ಟೋ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಕಣ್ ಮುಂದೆನೇ ನೋಡಿದ್ವಿ, ಸ್ಟೇಷನ್ ಮುಂದೆನೆ. ನನ್ನ ಐಡಿಯಲ್ಲಿ ಎಷ್ಟೋ ನಾನು ವಿಡಿಯೋ ಹಾಕಿದ್ದೀನಿ. ಆ ವಿಚಾರಕ್ಕೆ ಇವತ್ತು ನಾವು ಅವ್ರಿಗೆ ಫ್ಯಾನ್, ಬಿಗ್ ಫ್ಯಾನ್. ಇವತ್ತು ಸರು ಬಾಸು ಮತ್ತೊಂದು ಮಗನೊಂದು ನಾವು ಆಮೇಲೆ ನೀವು ನ್ಯೂಸರ್ ಅಂದ್ರೆ ಸಮರ್ಥಿಸ್ಕೊಂಡ್ಬಿಡ್ತೀರಾ ಬಾಸ್ನ ಅಂತೇಳಿ. ಇವತ್ತು ನಮ್ಮ ಜಾಗದಲ್ಲಿ ಈಗ ನಮ್ಮ ಅಣ್ಣನ ತಮ್ಮ ಮಾಡಿದ್ರೆ ನಾವು ಬಿಡ್ತಿದೀವ ಸರ್? ಅನಿವಾರ್ಯ ತಪ್ಪಾಗಿದೆ ಹಂಗಂತ ಹೇಳ್ಬಿಟ್ಟು ಆ ಫ್ಯಾನ್ಸ್ ಈ ಫ್ಯಾನ್ಸ್ ಬಿಟ್ಕೊಡಲ್ಲ ಸರ್. ದರ್ಶನ್ ಸರ್ ಬಿಟ್ಕೊಡಲ್ಲ. ದರ್ಶನ್ ಸರ್ ಆಚೆ ಬಂದ್ಮೇಲೆ ಡೆವಿಲ್ ಬೇರೆ ಲೆಕ್ಕಾಚಾರದಲ್ಲಿ ಇರುತ್ತೆ. ಇದು ಫ್ಯಾನ್ಸು ಕಡಿಮೆ ಆಗಲ್ಲ.
ಈಗ ಡಿ ಬಾಸ್ ಅವ್ರಿಗೋಸ್ಕರ ಎಷ್ಟು ದಿನಗಳಿಂದ ಸ್ಟೇಷನ್ ಬಳಿ ಕಾಯ್ತಾ ಇದ್ದೀರಿ?
ಸರ್, ಅರೆಸ್ಟ್ ಆದಾಗಿಂದ ಅಂದು ನಾನು ಬೆಳಗ್ಗೆ ಒಂದು 9 ಗಂಟೆಗೆ ಬಂದಿದ್ದೀನಿ. 10-11 ಗಂಟೆವರೆಗೆ ಇಲ್ಲೇ ಇರ್ತೀನಿ ಸ್ಟೇಷನ್ ಮುಂದೆ. ಯಾಕೆ ಇರ್ತೀನಿ ಅಂದರೆ ಎಷ್ಟೋ ಜನ ಬಂದು ಹೇಳ್ತಾರೆ, ನನಗೆ ಬಾಸು ನನ್ನ ಮಗು ಪ್ರಾಣ ಉಳಿಸಿದ್ರು ಅಂತೇಳಿ. ನಾನು ಒಂದು ಐಡಿಲಿ ಹಾಕಿದ್ದೀನಿ, ನೋಡಿದ್ದೀನಿ. ಇನ್ನೊಬ್ರು ಬರ್ತಾರೆ, ನನ್ಗೆ ಆಟೋ ಕೊಡ್ಸಿದ್ರು ಸರ್ ದರ್ಶನ್ ಸರು, ಇವತ್ತು ಇಲ್ಲಿದ್ದಾರೆ, ಅನಾವಶ್ಯಕವಾಗಿ ಆಗ್ಬಿಟ್ಟಿದೆ ಆ ಕೊಲೆ, ನಂಬಕ್ಕಾಗ್ತಿಲ್ಲ ಸರ್. ಇದ್ಯಾವ್ದನ್ನು ತೋರಿಸಿದಿರಾ ಸರ್ ನೀವು? ಯಾವುದೂ ಇಲ್ಲ. ದರ್ಶನ್ ಸರ್ ಮಾಡಿದ್ದಾರೆ, ಕೊಲೆ ಆಯಿತು, ದರ್ಶನ್ ಸರ್ ಡಿ ಗ್ಯಾಂಗ್ ಅದು ತೋರಿಸಿದಾರೆ. ಈ ಥರ ಒಳ್ಳೆ ಗುಣ ತೋರಿಸಿದಾರ? ಆಮೇಲೆ ಯಾರೋ ಹೇಳಿದ್ರು, ಅದು ಒಳ್ಳೆತನ ಬೇರೆ, ಇದು ಬೇರೆ. ಅದು ಇದು ಒಪ್ಕೊಂತೀವಿ, ನಾವೇನು ಬಾಸ್ನ ಎತ್ಕಡ್ತಿಲ್ಲ, ತಪ್ಪಾಗಿದೆ, ಅದಕ್ಕೆ ಕಾನೂನು ಮುಖಾಂತರ ಆಗುತ್ತೆ.